ಶಿವಮೊಗ್ಗದ ರಂಗಾಯಣದಲ್ಲಿ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ರಂಗ ಸಂಕ್ರಾಂತಿ 6 ದಿನಗಳ ನಾಟಕೋತ್ಸವ ಆಯೋಜಿಸಲಾಗಿದೆ. ನಾಟಕೋತ್ಸವ ಉದ್ಘಾಟನಾ ಸಮಾರಂಭದಲ್ಲಿ ಹಿರಿಯ ರಂಗಕರ್ಮಿ, ನಟಿ ಭವಾನಿ ಪ್ರಕಾಶ್ ಸೇರಿದಂತೆ ಹಲವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಶಿವಮೊಗ್ಗ ರಂಗಾಯಣದ ನಿರ್ದೇಶಕ ಪ್ರಸನ್ನ ಡಿ. ಸಾಗರ್, ರಂಗ ಸಮಾಜದ ಸದಸ್ಯ ಮಹಂತೇಶ್ ಗಜೇಂದ್ರ ಫಡ, ಡಾ ಕೊಟ್ರಪ್ಪ ಹಿರೇಮಾಗಡಿ, ಆಡಳಿತಾಧಿಕಾರಿ ಡಾ ಶೈಲಜಾ ಕೊಡು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಲಬುರಗಿ, ಧಾರವಾಡ, ಕಾರ್ಕಳ ಸೇರಿದಂತೆ ವಿವಿಧ ಭಾಗಗಳ ರಂಗಾಯಣ ತಂಡಗಳು ಮತ್ತು ಇನ್ನಿತರ ಕಲಾ ತಂಡಗಳಿಂದ ನಾಟಕ ಪ್ರದರ್ಶನ ನಡೆಯಿತು. ದೂರದರ್ಶನದೊಂದಿಗೆ ಪ್ರಸನ್ನ ಡಿ. ಸಾಗರ್, ಹಳೆಯದು ಕಳೆದು ಹೊಸತನ್ನು ಬರಮಾಡಿಕೊಳ್ಳುವ ಸಂಕ್ರಾಂತಿ ಹಬ್ಬವನ್ನು ಶಿವಮೊಗ್ಗ ರಂಗಾಯಣದಲ್ಲಿ ರಂಗ ಸಂಕ್ರಾಂತಿ ಹೆಸರಿನಲ್ಲಿ ವಿಭಿನ್ನವಾಗಿ ಆಚರಿಸಲಾಗುತ್ತಿದೆ. 6 ದಿನಗಳ ಕಾಲ ನಡೆಯಲಿರುವ ನಾಟಕೋತ್ಸವದಲ್ಲಿ ಹಲವು ತಂಡಗಳು ಪ್ರದರ್ಶನ ನೀಡಲಿವೆ ಎಂದರು.
ಕಾರ್ಕಳದ ಎರಡು ನಾಟಕಗಳ ಪ್ರದರ್ಶನ ಇದೆ, ಮಹಾತ್ಮರ ಬರುವಿಗಾಗಿ ಹಾಗೂ ಗುಲಾಮನ ಸ್ವಾತಂತ್ರ್ಯ ಯಾತ್ರೆ. ಈ ನಾಟಕಗಳು ಶಿವಮೊಗ್ಗದ ರಂಗಾಸಕ್ತರಿಗಾಗಿ ನಾವು ತಗೊಬರ್ತಾ ಇದ್ದೀವಿ.
ಕಲಾವಿದ ಅಜಯ್ ನೀನಾಸಂ, ಶಿವಮೊಗ್ಗ ರಂಗಾಯಣದಲ್ಲಿ ಈ ಬಾರಿ ಸಂಕ್ರಾಂತಿ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ರಂಗ ಸಂಕ್ರಾಂತಿಯಾಗಿ ವಿಭಿನ್ನ ರೀತಿಯಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದೇವೆ. ವಿಧ ವಿಧವಾದಂತಹ ಆರ್ಟ್ ವರ್ಕ್ ಆಗಿರ್ಬೋದು, ಡಿಸೈನ್ ವರ್ಕ್ ಆಗಿರ್ಬೋದು, ಒಂದಿಷ್ಟು ಪೇಂಟಿಂಗು, ಮಾಸ್ಕಿಂಗು, ಒಂದಿಷ್ಟು ಸಂಕ್ರಾಂತಿ ಹಬ್ಬನ ಎಷ್ಟು ಕಲರ್ಫುಲ್ ಆಗಿ ಮಾಡೋದಕ್ಕೆ ಸಾಧ್ಯತೆ ಇದೆಯೋ ಅಷ್ಟು ಕಲರ್ಫುಲ್ ಆಗಿ ಮಾಡಿದೀವಿ.
ತಂತ್ರಜ್ಞ ಶಂಕರ್ ಬೆಳಲಕಟ್ಟೆ, ರಂಗಾಯಣದಲ್ಲಿ ಹೊಸ ಹಾಗೂ ಯಶಸ್ವಿ ನಾಟಕಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಪ್ರೇಕ್ಷಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿದೆ ಎಂದು ಹೇಳಿದರು.
ಪ್ರೇಕ್ಷಕರೇ ಆಗಿರ್ಲಿ ಮತ್ತೆ ಯುವ ಜನಗಳಿಗಾಗ್ಲಿ ಒಂದು ಒಳ್ಳೆ ಪ್ರೇರಣೆ ಕೊಡ್ತಾ ಇದೆ. ಮತ್ತೆ ಹೊಸ ಹೊಸ ರೀತಿಯಾದ ನಾಟಕಗಳು ಬರ್ತಾ ಇದೆ. ನಮಗೆ ಇದು ಮೊದಲ ಬಾರಿಗೆ ಒಂದು ಉತ್ತಮ ಅಂತ ಅನಿಸ್ತಾ ಇದೆ.
ಕಲಾವಿದ ಸೈಯದ್ ಅಲಿ, ನಾಟಕಗಳ ಬಗ್ಗೆ ಜನರಲ್ಲಿ ಅಭಿರುಚಿ ಮೂಡಿಸಿ ಅವರನ್ನು ರಂಗಭೂಮಿಯತ್ತ ಸೆಳೆಯುವಲ್ಲಿ ಶಿವಮೊಗ್ಗ ರಂಗಾಯಣ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ತಿಳಿಸಿದರು.
ನಮ್ಮ ಶಿವಮೊಗ್ಗ ರಂಗಾಯಣಕ್ಕೆ ಬಂದಿದ್ದಾರೆ. ಒಂದಷ್ಟು ಜನ ಕಲಾವಿದರು ಒಟ್ಟಿಗೆ ಸೇರ್ಬೋದು, ಹಾಗೆ ಒಂದಷ್ಟು ವಿಚಾರಗಳನ್ನ ಒಬ್ಬರಿಂದ ಒಬ್ಬರಿಗೆ ಹಂಚ್ಕೊಳ್ಬೋದು, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಂಗಾಗುತ್ತೆ. ಸಾಕಷ್ಟು ಒಳ್ಳೊಳ್ಳೆ ನಾಟಕಗಳು ಬರ್ತಾ.